ಗುಟ್ಟು ನಿಲ್ಲದು ಒಳಗೆ ಬಿಚ್ಚು ಮನಸ್ಸಿನ ಮಮತೆ, ಕೆಟ್ಟ ದಿನಗಳ ಮೆಟ್ಟಿ ನಿಲ್ಲುವಳು ಹಠದಿ. ಗುಟ್ಟು ನಿಲ್ಲದು ಒಳಗೆ ಬಿಚ್ಚು ಮನಸ್ಸಿನ ಮಮತೆ, ಕೆಟ್ಟ ದಿನಗಳ ಮೆಟ್ಟಿ ನಿಲ್ಲುವಳು ಹಠದಿ. ಹುಟ್ಟಿ ಬಂದಿಗ ಮನೆಗೆ ಕಷ್ಟ ತೋರ್ಪಡಿಸದಿಲೆ, ಹುಟ್ಟಿ ಬಂದಿಗ ಮನೆಗೆ ಕಷ್ಟ ತೋರ್ಪಡಿಸದಿಲೆ, ಕಟ್ಟಿಡುವಳಾಸೆಯನು ವಾಸುದೇವ. ಹುಟ್ಟಿ ಬಂದಿಗ ಮನೆಗೆ ಕಷ್ಟ ತೋರ್ಪಡಿಸದಿಲೆ, ಕಟ್ಟಿಡುವಳಾಸೆಯನು ವಾಸುದೇವ. ಕಟ್ಟಿಡುವಳಾಸೆಯನು ವಾಸುದೇವ. ನೋವನ್ನು ಮರೆಸುವಳು ಬೇವಿನಲು ಸಿಹಿ ಕಂಡು, ಕಾವದೇವನ ಕಾರ್ಯ ವಹಿಸಿಕೊಂಡಿಗಳು. ನೋವನ್ನು ಮರೆಸುವಳು ಬೇವಿನಲು ಸಿಹಿ ಕಂಡು, ಕಾವದೇವನ ಕಾರ್ಯ ವಹಿಸಿಕೊಂಡಿಗಳು. ಜಾವದಲ್ಲಿ ಎದ್ದು ನಡುರಾತ್ರಿವರೆಗೂ ದುಡಿದು, ಜಾವದಲ್ಲಿ ಎದ್ದು ನಡುರಾತ್ರಿವರೆಗೂ ದುಡಿದು, ಜೀವ ರಕ್ಷಿಪ ದೇವಿ ವಾಸುದೇವ. ಜೀವ ರಕ್ಷಿಪ ದೇವಿ ವಾಸುದೇವ. ನಿನ್ನೆಗಳ ಸವಿ ನೆನಪೋ ಇಂದು ನಾಳೆಗೂ ಬೆಳಕು, ಹೊನ್ನ ಕಳಸದಿ ಹೊಳೆವ ಲಕ್ಷ್ಮೀ ಸ್ವರೂಪ. ನಿನ್ನೆಗಳ ಸವಿ ನೆನಪೋ ಇಂದು ನಾಳೆಗೂ ಬೆಳಕು, ಹೊನ್ನ ಕಳಸದಿ ಹೊಳೆವ ಲಕ್ಷ್ಮೀ ಸ್ವರೂಪ. ಅನ್ನ ನೀಡುವ ತಾಯಿ ಅನ್ನಪೂರ್ಣೇಶ್ವರಿಯು, ಬೆನ್ನ ಕಾಯುವ ಶಕ್ತಿ ವಾಸುದೇವ. ಅನ್ನ ನೀಡುವ ತಾಯಿ ಅನ್ನಪೂರ್ಣೇಶ್ವರಿಯು, ಬೆನ್ನ ಕಾಯುವ ಶಕ್ತಿ ವಾಸುದೇವ. ಬೆನ್ನ ಕಾಯುವ ಶಕ್ತಿ ವಾಸುದೇವ. ಬಿಸಿಯುಸಿರ ತಾಪಕ್ಕೆ ನಲುಗಿ ನಳ ನಳಿಸಿಗಳು, ಹೊಸ ಜೀವವನು ಹೊರುವ ಗರ್ಭಗುಡಿಯೊಡತಿ. ಬಿಸಿಯುಸಿರ ತಾಪಕ್ಕೆ ನಲುಗಿ ನಳ ನಳಿಸಿಗಳು, ಹೊಸ ಜೀವವನು ಹೊರುವ ಗರ್ಭಗುಡಿಯೊಡತಿ. ಬಸಿಯುವಳು ಲೆಕ್ಕಿಸದೆ ತನ್ನೊಡಲ ಬಿಸಿ ರಕ್ತ ಉಸಿರಲ್ಲಿ ಹೆಸರಿಗುದು ವಾಸುದೇವ.
ಬಸಿಯುವಳು ಲೆಕ್ಕಿಸದೆ ತನ್ನೊಡಲ ಬಿಸಿ ರಕ್ತ ಉಸಿರಲ್ಲಿ ಹೆಸರಿಗುವುದು ವಾಸುದೇವ. ಉಸಿರಲ್ಲಿ ಹೆಸರಿಹುದು ವಾಸುದೇವ. ತಗ್ಗಿ ಬಗ್ಗಿಯೇ ನಡೆವ ಸದ್ಗುಣದ ಸಂಪನ್ನೆ ಕುಗ್ಗಿ ಕೊರಗುವಳು ತನ್ನವರಿಗಾಗಿ. ತಗ್ಗಿ ಬಗ್ಗಿಯೇ ನಡೆವ ಸದ್ಗುಣದ ಸಂಪನ್ನೆ ಕುಗ್ಗಿ ಕೊರಗುವಳು ತನ್ನವರಿಗಾಗಿ. ಸುಗ್ಗಿ ಕಾಲದ ಸಿರಿಯೇ ಹೆಣ್ಣಿರುವ ಮನೆ ಮನವು ಹುಗ್ಗಿಯೊಲು ಸವಿ ಮನವು ವಾಸುದೇವ. ಸುಗ್ಗಿ ಕಾಲದ ಸಿರಿಯೇ ಹೆಣ್ಣಿರುವ ಮನೆ ಮನವು ಹುಗ್ಗಿಯೊಲು ಸವಿ ಮನವು ವಾಸುದೇವ. ಹುಗ್ಗಿಯೊಲು ಸವಿ ಮನವೋ ವಾಸುದೇವ. ಹುಗ್ಗಿಯೊಲು ಸವಿ ಮನವೋ ವಾಸುದೇವ.